ರಾಕಿಂಗ್ ಸ್ಟಾರ್ ಯಶ್ ಈಗ ರಾಕಿ ಭಾಯ್ ಆಗಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಅವರ ಸಿನಿಮಾ ಸ್ಕ್ರಿಪ್ಟ್ ಸೆಲೆಕ್ಷನ್ ಇವಾಗ ತುಂಬಾ ಡಿಫ್ರೆಂಟ್ ಹಾಗೂ ಹೈ ಲೆವೆಲಲ್ಲಿದೆ. ಆದರೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ನ ಮೊದಲು ಲವರ್ ಬಾಯ್ ಆಗಿ ನೋಡ್ತಾ ಇದ್ವಿ. ಹೌದು, ಈ ಸಿನಿಮಾಗಳು ಇದರ ಪಾರ್ಟ್ ಟು ಬಂದಿದ್ದರೆ ಇನ್ನೂ ತುಂಬ ಸಖತ್ತಾಗಿ ಇರ್ತಾಯಿತ್ತು ಅಂತ ಹೇಳ್ಬೋದು. ಆ ಎಲ್ಲ ಯಾವ್ಯಾವ ಸಿನಿಮಾಗಳಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಬನ್ನಿ. ಹೌದು, ಮೊದಲನೇದಾಗಿ ರಾಜಾ ಹುಲಿ. ಹೌದು, ಇದು ಮಂಡ್ಯ ಹುಡುಗನ ಗತ್ತು ಹಾಗೂ ಫ್ರೆಂಡ್ಶಿಪ್ನ ಬಗ್ಗೆ ಇತ್ತು. ಹೌದು, ಈ ಸಿನಿಮಾ ಬಂದಿದ್ದೇ ಬಂದಿದ್ದು ಫ್ರೆಂಡ್ಶಿಪ್ನ ವ್ಯಾಲ್ಯೂ ಏನಂತ ತಿಳಿಸ್ಕೊಟ್ಟಿತ್ತು ಅಂತ ಹೇಳ್ಬೋದು. ಹೌದು, ಇನ್ನು ಎರಡನೇದಾಗಿ ಮಾಸ್ಟರ್ ಪೀಸ್. ಹೌದು, ಮಂಜು ಮಾಂಡವಿ ಅವರು ಡೈರೆಕ್ಷನ್ ಮಾಡಿರುವ ಮಾಸ್ಟರ್ ಪೀಸ್ ಆಗಿನ ಕಾಲದಲ್ಲೇ ಟ್ರೇಲರ್ ಹಾಗೂ ಸಾಂಗ್ಸ್ಗಳಿಂದನೇ ಸಖತ್ತಾಗಿ ಸೌಂಡ್ ಮಾಡಿತ್ತು ಅಂತಲೇ ಹೇಳಬೇಕು. ಹೌದು, ರಾಕಿಂಗ್ ಸ್ಟಾರ್ ಯಶ್ ಅವರ ಆ್ಯಟಿಟ್ಯೂಡ್, ಪರ್ಫಾರ್ಮೆನ್ಸ್, ಆ್ಯಕ್ಟಿಂಗ್ ಎಲ್ಲ ಸಖತ್ತಾಗೇ ಇತ್ತು ಅಂತಲೇ ಹೇಳಬೇಕು. ಈ ಸಿನಿಮಾದ ಪಾರ್ಟ್ ಟು ಯಾರ್ಯಾರೆಲ್ಲ ವೇಟ್ ಮಾಡ್ತಾಯಿದ್ದೀರಾ ಕಾಮೆಂಟ್ ಮಾಡಿ. ಇನ್ನು ಮೂರನೇದಾಗಿ ಗೂಗ್ಲಿ. ಹೌದು, ಇದು ಪ್ರೇಮಿಗಳಿಗೆ ಒಂದು ಟ್ರೀ ಹಬ್ಬದ ಟ್ರೀಟ್ ಅಂತಲೇ ಹೇಳಬೇಕು. ಹೌದು, ಯಾಕಂತಂದರೆ ಆವಾಗಲೇ ಟ್ರೆಂಡ್ ಸೆಟ್ ಮಾಡಿತ್ತು ಈ ಸಿನಿಮಾ ಅಂತಲೇ ಹೇಳಬೇಕು. ಇನ್ನು ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ. ಹೌದು, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸ್ಯಾಂಡಲ್ವುಡ್ ಹಿಟ್ ಇಂಡಸ್ಟ್ರಿ ಇಟ್ಕೊಟ್ಟ ಸಿನಿಮಾ ಇದು. ಹೌದು, ರಾಧಿಕಾ ಪಂಡಿತ್ ಮತ್ತು ಯಶ್ ಅವರ ಕಾಂಬಿನೇಷನ್ ಈ ಸಿನಿಮಾದಲ್ಲಿ ಸಖತ್ತಾಗಿ ಮೂಡಿ ಬಂದಿತ್ತು ಅಂತಲೇ ಹೇಳಬೇಕು. ಹೌದು, ಒಳ್ಳೆ ಲವ್ ಸ್ಟೋರಿ ಇರುವ ಸಿನಿಮಾ ಸಖತ್ತಾಗಿ ಎಂಟರ್ಟೈನ್ಮಿಂಗ್ ಆಗಿತ್ತು ಅಂತಲೇ ಹೇಳಬೇಕು. ಹೌದು, ಈ ಎಲ್ಲ ಸಿನಿಮಾಗಳು ರಾಕಿಂಗ್ ಸ್ಟಾರ್ ಯಶ್ ಅವರ ಸಿನಿ ಕೆರಿಯರಲ್ಲೇ ಒಂದು ಅದ್ಭುತ ಸಿನಿಮಾಗಳಂತಲೇ ಹೇಳಬೇಕು. ಅದರಲ್ಲಿ ನನ್ನ ಪರ್ಸ್ನಲ್ ಫೇವ್ರೇಟ್ ಗೂಗ್ಲಿ. ಹೌದು, ಅದರಲ್ಲಿ ತುಂಬಾ ಡಿಫ್ರೆಂಟಾಗಿ ಲವ್ ಸ್ಟೋರಿನ ಹೇಳಿದರು ಅಂತಲೇ ಹೇಳಬೇಕು ಪವನ್ ಒಡೆಯರ್ ಅವರು. ಈ ಸಿನಿಮಾದ ಪಾರ್ಟ್ ಟೂಗಾಗಿ ತುಂಬಾ ವೇಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳಬೇಕು. ಹೌದು, ಇನ್ನೊಂದು ಪರ್ಸ್ನಲ್ ಫೇವ್ರೇಟ್ ಅಂದರೆ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ. ಹೌದು, ಈ ಸಿನಿಮಾಗಳು ಯಾವಾಗ ಬರುತ್ತೆ ಅಂತ ಕಾದು ನೋಡಬೇಕು. May be rocking star Yash ಅವರು ಮಾಡಬೇಕನ್ನಿಸುತ್ತದೆ.